ಮಲ್ಲು, ಏ ಮಲ್ಲು, ಶಾಲೆಗೆ ಹೋಗು ಅಂದ್ರೆ ಫೋನ್ ಹಿಡ್ಕೊಂಡ್ ಕೂತಿ ತಮ್ಮ.
ಏನ್ ಬೇ?
ಇಲ್ಲಿ ಚಾರ್ಜ್ ಎಲ್ಲ ಖಾಲಿ ಮಾಡ್ಕೋತ ಕೊಡ ನನ್ ಫೋನ್.
ಫೋನ್ ಬೇ, ಗೇಮ್ ಆಡತ್ತೇನೆ.
ನಡಿ ಶಾಲೆಗೆ.
ನಾ ಶಾಲಿಗೆ ಹೋಗ್ಲಿ ಅವ್ವ, ನಾ ಟೀಚರ್ ಬಿಡಾತಾರ ನಾನು.
ಬಾಳ್ವಾಡಿಗೆ ಹೋಗ್ಲಿಲ್ಲ, ಈಗ ಶಾಲೆಗೆ ಹೋಗ್ಲಿ ಅಂತ ಕೊಡ್ಲಿಲ್ಲ ನಂದು ದನ ಕಾಯಕ್ ಹೋಗ್ತೀನಿ ಶಾಲೆ ಕಳಿಲಿಲ್ಲ ಅಂದ್ರೆ ಇವತ್ತು ಒಳಗ ಹೊಂಟಿ ಹೊಡಿತೀನಿ.
ನಾವ್ ಅಲ್ಲಿ ನಾವ್ ಅಲ್ಲಿ ಅಲ್ಲಿ ನಾ ಟೀಚರ್ ಬಿಡಾದ.
ನಡಿ ಶಾಲೆಗೆ ನಡಿ, ನಡಿ ಶಾಲೆಗೆ ನಡಿ.
ಹಾ gas repair, mixer repair, cooker repair, knicker repair.
有人，
Gas repair, mixer repair, cooker repair, knicker repair.
ನಡ್ಲ ಅರ್ಬಿ ಹಾಕೋಗ್ ನಡಿ. ಯಾರೋ ಒದ್ರಾತಾರಲ್ಲ, ಏನೋ ರಿಪೇರಿ ಮಾಡೋರ್ ಬಂದಾರ.
ಖಾತ್ರಿ ಮಾಡ್ಕೋರಿ, ಆಮೇಲೆ ರೊಕ್ಕ ಕೊಡ್ರಿ ಅಮ್ಮ. ಆ ಕುಕ್ಕರ್ ರಿಪೇರಿ.
ಏ ಬಾಪ ಇಲ್ಲ ಒಂದ್ ಸ್ವಲ್ಪ ಏನ್ ರಿಪೇರಿ ಮಾಡೋರ್ ನೀವ?
ನಾವು ಗ್ಯಾಸ್, ಮಿಕ್ಸರ್, ಕುಕ್ಕರ್, ನಿಕ್ಕರ್ ಎಲ್ಲಾ ರಿಪೇರಿ ಮಾಡ್ತೇವ್ರಿ ಅಮ್ಮ. ತಗೊಂಬರೋರಿ, ಏನೈತ್ರಿ?
ಕುಕ್ಕರ್ ರೆಡಿ ಮಾಡ್ತೀರಿ?
ಹಾ ರೀ.
ತಡ್ರಿ, ಕುಕ್ಕರ್ ಸಿಟಿ ನೋಡಿ ಅಲ್ಲಿ ತಗೊಂಡ್ಬರ್ತೀನಿ. ಕುಂದ್ರ ಬಾಪ ಇಲ್ಲಿ.
ಇಂತ ಚಲೋ ಹುಡುಗಿ ಅದಾಳ, ಕುಕ್ಕರ್ ಸೀಟಿ ಹೊಡಿಯತ್ತಂದ್ರ ಉಪಯೋಗ ಇಲ್ಲದ ಕುಕ್ಕರ್ಪ ನೋಡೇ ಬಿಡು ನೋಡ್ತದ. ಹಾ ಜಲ್ದಿ ತಗೊಂಬರ್ರಿ ಅಮ್ಮ.
ತಗೋಪ, ಇದ್ರದ್ದು ಹ್ಯಾಂಡಲ್ ಹೋಗೈತಿ, ಇದು ಸಿಟಿನ ಹೊಡಿವಲ್ ನೋಡಿ ಏನಾಗೈತಿ ನೋಡ್. ನೋಡ್ ಚಲೋ ತಂಗ್ ರೆಡಿ ಮಾಡ್ಕೊಡ್.
ನೋಡ್ತೇನ್ ತಡ್ರಿ ಅಮ್ಮಾರ, ನೀವು ಇಲ್ಲಿ ಮುಂದ್ ಕುಂಡ್ರಿ ಬರ್ರಿ.
ಹೆಂಗ ಹೆಂಗಾರ ಮಾಡ್ಬೇಡ,
ಇಲ್ಲಿ ತೋರಿ, ನಾ ಒಮ್ಮೆ ಕುಕ್ಕರ್
ಅರ್ಧಂಬರ್ಧ ಮಾಡುದು, ಅದ್ರ ಜಗ್ಗಿ ರೊಕ್ಕ ಇಸ್ಕೊಂಡ್ ಹೋಗುದ್ ಮಾಡ್ತೀರಿ ನೀವ್. ಕರೆಕ್ಟ್ ಆಗಿ ಮಾಡೋದನ್.
ಅಮ್ಮಾರ, ನಾ ಅಂತ ಇಂತಾವ ಅಲ್ರಿ. ಒಮ್ಮೆ ನಾ ಕುಕ್
ನೀ ಎಂತವರ ಆಗಿರ್ಪ, ನಂಗ ಅದ್ ಬೇಡ, ಸುಮ್ನೆ ಕರೆಕ್ಟ್ ಆಗಿ ಮಾಡ್ಕೊಡ್.
ನಾ ಒಮ್ಮೆ ಕುಕ್ಕರ್ ಮ್ಯಾಲ ಕೈ ಇಟ್ನಂದ್ರ ನೋಡ್ರಿ ಸಾಕ್ರಿ, ಎದ್ದೆದ್ ಹೊಡಿಬೇಕಿದ್ ಸೀಟಿ ಹಂಗ ಮಾಡಿ ಕೊಡ್ತೇನ್ರಿ.
ಹ್ಮ್ ನೋಡು ನನ್ ತಗೋ ಇದು.
ಅಮ್ಮಾರ, ಒಬ್ರೇ ಅದಿರಿ ನಮ್ಮ ಮನ್ಯಾಗ?
ಹ್ಞೂ, ನಾನು ನನ್ ಮಗ ಇರ್ತೇವಿ. ನನ್ ಗಂಡ ದುಬೈದಾಗ ಅದಾನ.
ಎಷ್ಟ್ ತಿಂಗಳಾತ್ರ ಹೋಗ್ಯಾ?
ಈಗ ಒಂದ್ ಆರ್ ತಿಂಗಳ ಆತ.
ಆರು ತಿಂಗಳ್ರಿ?
ಹ್ಮ್
ಇಂತ ಮುದ್ದು ಮುದ್ದು ಹೆಂಡತಿ ಬಿಟ್ಟು ಆರು ತಿಂಗಳು ಅಲ್ಲಿ ಹೋಗ್ಯಾನ ದುಡ್ಯಾಕವ.
ದುಡ್ಡು ಬೇಕಾ ಬೇಡ ಸಾಕಾಕ?
ದುಡ್ಡು ತಗೊಂಡ್ ಏನ್ ಮಾಡೋದು ಬೇ, ಮಜಾ ಮಜಾ ಬೇಕು ಜೀವನದಾಗ. ದುಡ್ಡು ಏನ್ ಮಜಾ ಕೊಡ್ತೈತಿ?
ಏ ಮತ್ತ ನೆಟ್ಟಗ್ ಮಾತಾಡ. ಎದಕ್ ಬಂದಿ ಅದನ್ನ ಮುಗಿಸ್ಕೊಂಡ್ ಹೋಗ್ ನೀ ಕೆಲ್ಸ ಮಾಡ್ಕೊಡದನ್ ಕುಕ್ಕರ್.
ಮಾಡತೇನ್ ಬೇ ಯವ್ವ. ಅದಕ್ಕ ನಿಮ್ ಮನ್ಯಾಗ ನೋಡ ಇಲ್ಲಿ ಕುಕ್ಕರ್ ಸೀಟಿ ಸದೇ ಬತ್ತಿ ಹೋಗ್ಯಾವ.
ದೊಡ್ಡ ದೊಡ್ಡ ಮಾತ್ ಮಾತಾಡಕೊಂತ ಹ್ಮ್ ಮಾಡು ತಲಿ ಕೆಡ್ಸ.
ಎಲ್ಲಾ ಜಂಗ್ ಹತ್ತಿ ಹೊಂಟತಿದ, ಆರಾರ್ ತಿಂಗಳ ಗಟ್ಲೆ ಹೊರಗ್ ಹೋಗೋರು.
ಏ ಬಾಳ ಮಾತಾಡತ್ತೇ ನೀನ್, ಮತ್ ರೊಕ್ಕನ ಕೊಡಂಗಿಲ್ಲ ನೋಡ್ ನಾನು.
ಇಲ್ಲಿ ಬೇ ಯವ್ವ,
ಹೊಸ ಹ್ಯಾಂಡಲ್ ಹಾಕದಕ್ಕ.
ಹಾಕ್ತೇನ್ ಬೇ. ನೀ ಚಂದಾಗೆ ಮಾತಾಡ್ರಿ, ಹೊಸ ಕುಕ್ಕರ್ ಕೊಟ್ಟು ಹೋಗ್ಬೇಕಂತ ಮಾಡಿನ್ ನಾನು.
ನೀನ್ ಹೊಸ ಕುಕ್ಕರ್ ತಗೊಂಡ್ ನಾ ಏನ್ ಮಾಡ್ಲಿ? ಇನ್ನೊಂದ್ ಎರಡ್ ತಿಂಗ್ಳಿಗ್ ನನ್ ಗಂಡನ ತಂದ್ ಕೊಡ್ತಾನ.
ಚಿಗವ್ವ, ನಿನ್ಗೊಂದ್ ಮಾತು ಹೇಳಿ ಬೇ.
ನೀ ಚಲೋ ಮಾತಾಡದಿದ್ರ ನೂರ್ ಹೇಳಿ ಕೇಳ್ತೀನಿ ನಾನು. ಅಡ್ಡ ತಿಡ್ಡಿ ಮಾತಾಡದಿದ್ರ ಎದ್ದು ಹೋಗ್ಬಿಡ್ ನೀನು.
ಚಿಗವ್ವ, ನಿನ್ನ ನೋಡಿರ ನನ್ನ ಎದ್ಯಾಗ ನೀರ್ ಹನಿಸಿದಂಗ ಆಗತೈತ್ ಬೇ.
ಯಾಕ?
ನನ್ನ ಹಳೆ ಹುಡುಗಿ ಸೇಮ್ ನಿನ್ನಂಗನ ಇದ್ಲು ಬೇ. ಸೇಮ್ ನಿನ್ನ ತೆಗಿದು ಆಕಿನ ಹಾಕುದು ಸೇಮ್ ಹಿಂಗ ಇದ್ಲು ಬೇ.
ಹಾ
ನಾಲ್ಕು ವರ್ಷ ಆತ್ ಬ್ರೇಕಪ್ ಆಗಿ, ಆಕಿ ಮಕಾ ನೋಡಿಲ್ಲ, ಆಕಿ ಹೆಂಗ್ ಅದಾಳಂತ ನೋಡಿಲ್ಲ, ಎಲ್ಲಿ ಅದಾಳಂತ ನೋಡಿಲ್ಲ. ಎನ್ ಎಸ್ ಟೂ ಹಂಡ್ರೆಡ್ ಗಾಡಿ ಮ್ಯಾಲ ಅಡ್ಯಾಡ್ತೀನಿ ಬೇ ನಾನು. ಆಕಿ ಸಂಬಂಧ ಗಾಡಿ ಮಾರಿನಿ, ಇದ್ದಿದ್ದ ಫೋನ್ ಮಾರಿನಿ, ಹೊಳ್ಳಿ ನಿಕ್ಕರ್ ಇಲ್ಲ ಕುಕ್ಕರ್ ರಿಪೇರಿ ಮಾಡ್ಕೊಂತ ಅಡ್ಯಾಡೋ ಪರಿಸ್ಥಿತಿ ಬಂದೈತಿ ಬೇ ನನಗೆವ್ವ.
ಅಯ್ಯೋ ನಿನ್ ಹುಚ್ಚ ಬಾಡ್ಯಾ, ನಿನ್ ಲವರ್ ತರಲ್ಲ, ನಿನ್ ಲವ್ವರ ನಾನ. ನಿನ್ ಜೋಡಿ ಬಂದಿದ್ರ ಬರೀ ಇದ ಕುಕ್ಕರ್ ರಿಪೇರಿ ಗ್ಯಾಸ್ ರಿಪೇರಿ ಅಂತ ಅಡ್ಡಾಡೋದಾಕಿತ್ ನಾನು. ನಿನ್ ಬೂಟ್ಲೆ ಹೊಡೆದ್ ಬೇರೆ ಮದ್ವೆ ಆದ. ಈಗ ನೋಡ್ ನನ್ ಗಂಡ ಎಂತ ಮನ್ಯಾಗ ಇಟ್ಟಾನ, ದುಬೈದಾಗ ಕೆಲಸ ಮಾಡ್ತಾನ, ತಿಂಗಳು ಐವತ್ ಸಾವಿರ ಪಗಾರ ಅವಂಗ. ಎಂತ ಶ್ರೀಮಂತರ ಮನಿಗ್ ಬಂದೆ ನೋಡ್ ನಾನು. ಹೋಗಿ ಇಲ್ಲಿಂದ ಎದ್.
ನೀನ ಆಕಿ?
ಹಾ ಮತ್ತೆ.
ಅಯ್ಯ ಸುಂದ್ರಿ, ನಿನ್ನ ಸಂಬಂಧ ಗಾಡಿ ಕಳ್ಕೊಂಡ, ಫೋನ್ ಕಳ್ಕೊಂಡ, ನಿನ್ನ ಮೇಕಪ್ಪಿಗೆ ಬಡದ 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 ನನ್ನ ಮಕ ಬೆಳ್ಳಗಿದ್ದಿದ್ ಕರಿ ಮಸಿಯಾಗಿ ಹೋತಿ. ಈಗ ಮತ್ತ ನನಗ ಮಾತಾಡಕತ್ತಿ.
ನನ್ಗ ಅದೇನ್ ಗೊತ್ತಿಲ್ಲ, ಅದು ಕುಕ್ಕರ್ ರಿಪೇರಿ ಗ್ಯಾಸ್ ರಿಪೇರಿ ಅನ್ನತ್ತಲ್ಲ, ಹಿಂಗ ಮನಿ ಮನಿ ಅಡ್ಡಾಡ ಹೋಗ್ ನೀ. ಇಲ್ಲಿ ಕುಂದ್ರಬೇಡ ನನ್ ಮನಿ ಮುಂದೆ, ಎದ್ದೋಗ.
ಅದಕ್ಕ ಅನ್ನಾಕತ್ತೇನ ಈಗ ಯಾಕೋ ಹಂಗ ಕಾಣಕತ್ತಾಳಲ್ಲ ಹಂಗ ಕಾಣಕತ್ತಾಳಲ್ಲ ಅಂತೇಳಿ. ನೀ ಮೇಕಪ್ ಇಂದ ಅಂದಾಗ ಅರ್ಥ ಆತ್ ನನಗ, ಅದ ಏನೋ ಮಿಸ್ಟೇಕ್ ಆಗೈತಿದು ಅಂತೇಳಿ.
ಎದ್ದೋಗ್, ನಿನ್ ಮುಖ ನೋಡಕ್ ಆಗಲ್ದ ನಂಗ. ಇಷ್ಟ ಹೇಳಿದ್ರು ಕುಂತಿಲ್ಲ, ಎದ್ದೋಗ.
ಯಾವ ಬೇ ಯಾವ ಊಟಕ್ಕೆ ಕೊಡವ ನಂಗ.
ಇಲ್ಲ ಕುಂತ. ಹಾ ಹಾ ನಡಿ ಹೋಗ, ರೆಡಿ ಆದಿನ?
ಹೊಟ್ಟೆ ಭಾಳ ಹಸ್ತೈತಿ.
ಹಾ ಕೊಡ್ತೇನೆ, ಹೋಗ್ ಒಳಗ ಹೋಗ್ ನೀ ಎದ್ದ.
ಅವ ಯಾರ ಹುಡುಗ ಬಂದ್ ಹೋದನವ?
ನನ್ ಮಗ ಅವ.
ನಿನ್ ಮಗ?
ಹಾ.
ಮಕ್ಕಳು ಆಗ್ಯಾವ ನಿನಗ?
ಹಾ, ಒಬ್ಬ ಗಂಡ್ ಮಗ.
ಅಯ್ಯೋ ನನ್ನ ಜೀವನಾನ ಎಲ್ಲಾ ಸತ್ಯಾನಾಶ ಮಾಡಿದೆಲ್ಲ ನೀನು. ನಿನ್ನ ಸಂಬಂಧ ನಾನು ಮನಿ ಇಲ್ಲ ನನಗ, ನೀ ಇಟ್ಟು ದೊಡ್ಡ ಮನ್ಯಾಗ ಉಳ್ಯಾಕತ್ತಿ ಮಗ ನಿಂಬಾಲ್ಯ. ನನಗ ಒಂದಿನ ಬಸ್ ಸ್ಟ್ಯಾಂಡ್ನ್ಯಾಗ ಮಕ್ಕೊಂಡ್ರ ಒಂದಿನ ಕೌಲ್ಯಾಗ ಮಕ್ಕೋತಾನಿ, ಒಂದಿನ ಗಿಡಕ್ಕ ಮಕ್ಕೋತನ್ನ. ಅಂತ ಪರಿಸ್ಥಿತಿ ಮಾಡಿಟ್ಟಿನಿ ನನಗ. ಇಂತ ದೊಡ್ಡ ಮನ್ಯಾಗ ಆರಾಮ್ ಜೀವನ ಮಾಡಾಕತ್ತೀನಿ. ಒಂದ್ ನೀಟ್ರ ನಿನಗ ನಾಚಿಕೆ ಬರ್ತೈತಿ?
ನಂಗ್ಯಾಕ್ ನಾಚಿಕೆ ಬರ್ಬೇಕ? ನಿಂಗ್ ನಾಚಿಕೆ ಬರ್ಬೇಕ. ನಿನ್ ಜೊತೆ ಏನ್ರ ಬಂದಿದ್ದೆ ಅಂದ್ರೆ ಬರೀ ಗ್ಯಾಸ್ ರಿಪೇರಿ ಕುಕ್ಕರ್ ರಿಪೇರಿ ಅಂತ ಬರೀ ನಿನ್ ಹಿಂದಿಂದ ಅಡ್ಡಾಡದಾಕಿತ್ತ. ಎದ್ದಡಿ, ನಿನ್ ಮುಖ ನೋಡಕ್ ಆಗಲ್ದ ನಂಗ.
ಅಯ್ಯೋ ಯವ್ವ, ಕೊಂದ ಇಟ್ಟೇಳ್ನಿ. ನಾನು ಕುಕ್ಕರ್ ರಿಪೇರಿ ಮಿಕ್ಸರ್ ರಿಪೇರಿ ಅಂತ ರಿಪೇರಿ ಮಾಡ್ಕೊಂತ ಅಡ್ಡಾಡತೀನಿ. ಇನ್ನು ನನ್ನ ಯಾರ ರಿಪೇರಿ ಮಾಡೋದಾತಿ? ಕೊಂದ ಹೋಗುದು ಯವ್ವ ನೀ. ಜನ್ಮ ಸಾಕಾತ್ ನನಗ. ಯಾವ ಮಕ್ಕದ್ಲಿ ಈ ಊರಿಗೆ ಬಂದೋ ನಾ ಮಾರ್ಕೊಂತ.